ತಂದೆ ತಾಯಿ ನಮ್ಮ ದೇವರು. ಈ ಭೂಮಿಲಿ ಕಣ್ಣಿಗೆ ಕಾಣಿಸುವ ಮೊದಲನೆಯ ದೇವರು ಅಪ್ಪ ಅಮ್ಮ. ಈ ದೇವರಿಗೆ ನೋವು ಮಾಡಬಿಟ್ಟು ಸಾವಿರ ದೇವಸ್ಥಾನಗಳಲ್ಲಿ ಊರಿಳು ಸೇವೆ ಮಾಡಿದ್ರೂ ಪುಣ್ಯ ಸಿಗೋದಿಲ್ಲ. ಮೊದಲು ಅಪ್ಪ ಅಮ್ಮನ ಚೆನ್ನಾಗಿ ನೋಡಿಕೊಳ್ಳಿ. ತಂದೆ ಇರುವವರಿಗೂ ಬೆವರಿನ ಬೆಲೆ ಗೊತ್ತಾಗುವುದಿಲ್ಲ. ತಾಯಿ ಇರುವವರಿಗೆ ಹಸಿವಿನ ಬೆಲೆ ಗೊತ್ತಾಗುವುದಿಲ್ಲ. ನಿನ್ನ ಜೀವನದಲ್ಲಿ ಈ ಇಬ್ಬರನ್ನು ಯಾವತ್ತೂ ಮರೆಯಬೇಡ. ನಿಮ್ಮ ಗೆಲುವಿಗಾಗಿ ಎಲ್ಲವನ್ನೂ ಕಳೆದುಕೊಂಡ ನಿಮ್ಮ ತಂದೆ, ನೀವು ನೋವಿನಲ್ಲಿದ್ದಾಗೆ ಪ್ರತಿಕ್ಷಣ ನಿನ್ನ ಬೆನ್ನೆಲುಬಾಗಿ ನಿಂತಿರುವ ನಿಮ್ಮ ತಾಯಿ. ಭೂಮಿಗಿಂತ ದೊಡ್ಡವಳು ತಾಯಿ, ಗಗನಕ್ಕಿಂತ ದೊಡ್ಡವನು ತಂದೆ. ತಾಯಿಯ ಮಡಿಲು ಹಾಗೂ ತಂದೆಯ ಹೆಗಲು ಪ್ರಪಂಚದ ಅತ್ಯಂತ ಪವಿತ್ರ ಸ್ಥಳಗಳು. ಜಗತ್ತಿನಲ್ಲಿ ಕೆಟ್ಟ ಮಕ್ಕಳು ಇರುತ್ತಾರೆ, ಆದರೆ ಕೆಟ್ಟ ತಾಯಿ ಇರಲು ಸಾಧ್ಯವಿಲ್ಲ. ತಂದೆ ತಾಯಿ ಪ್ರತಿಯೊಬ್ಬರ ಬದುಕನ್ನು ರೂಪಿಸುವ ಪ್ರಮುಖ ಶಕ್ತಿಗಳು. ಕಟ್ಟಿದ ಮನೆ ಹಣವಂತರಿಗೆ ಆಯಿತು, ಬೆಳೆಸಿದ ಮಗಳು ಅಳಿಯನಿಗೆ ಆದಳು. ಹರಕೆ ಹೊತ್ತು ಹೆತ್ತ ಮಗ ನೊಸೆಯ ಪಾಲಾದ. ವಯಸ್ಸು ಆದ ಮೇಲೆ ಯಾರಿಗೆ ಯಾರೂ ಇಲ್ಲ. ಸ್ನೇಹಿತರೆ, ಇದು ಎಷ್ಟೋ ತಂದೆ ತಾಯಿಂದಿರ ಗೋಳು. ನಾವು ತಂದೆ ತಾಯಿಂದಿರಿಗೆ ವಯಸ್ಸಾದ ಕಾಲದಲ್ಲಿ ಮಕ್ಕಳಂತೆ ನೋಡಿಕೊಳ್ಳಬೇಕು. ನಮಗೂ ಮುಂದೆ ಆ ಕಾಲ ಬಂದೇ ಬರುತ್ತದೆ. ನಿಮ್ಮ ತಂದೆ ತಾಯಿಯನ್ನು ಗೌರವಿಸಿ. ಈ motivation video ನೋಡಿ. ಇನ್ನು ಹೆಚ್ಚು ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ನನ್ನ ಎಲ್ಲಾ ವಿಡಿಯೋಗಳಿಗಾಗಿ.